ಆನೇಕಲ್ ತಾಲೂಕಿನ ನೈನ್ ಪಿಲ್ಲರ್ ತಂಡದವರು ಸದಸ್ಯರಾದ ಗೌರೀಶ್ ರವರ ಹುಟ್ಟಿದ ದಿನವನ್ನ ಅಂತರಸಂತೆ ವಲಯ ಅರಣ್ಯ ವ್ಯಾಪ್ತಿಯ ಗೋಳೂರು ಮತ್ತು ಮಾನಿಮೂಲೆ ಹಾಡಿಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ನೋಟ್ ಪುಸ್ತಕ ವಿತರಿಸುವ ಮೂಲಕ ವಿನೂತನವಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ತಂಡದ ಸದಸ್ಯ ರಾಮಸ್ವಾಮಿ, ಆದಿವಾಸಿ ಇಂದಿನ ಸ್ಥಿತಿಗತಿಗಳನ್ನು ಗಮನಿಸಿದಾಗ ನಿಮ್ಮ ಮಕ್ಕಳು ಉತ್ತಮವಾಗಿ ಓದಿ ಉನ್ನತ ಶಿಕ್ಷಣ ಪಡೆದು ಉನ್ನತ ಉದ್ಯೋಗ ಪಡೆಯಬೇಕು ಮತ್ತು ಆಳುವ ವರ್ಗವಾಗಬೇಕು ಎಂದು ಸಲಹೆ ನೀಡಿದರು. ಇದೇ ವೇಳೆ ಸರಳ ಹಾಗೂ ಅರ್ಥಗರ್ಭಿತ ಹುಟ್ಟುಹಬ್ಬ ಆಚರಿಸಿಕೊಂಡ ಎಸ್ಕೆ ಗೌರೀಶ್ ಮಾತನಾಡಿ, ನಾನು ಪ್ರತಿ ವರ್ಷ ಬೆಂಗಳೂರಿನ ಸುತ್ತಮುತ್ತಲಿನ ಭಾಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಆಶ್ರಮ, ಅನ್ನದಾನ, ಬಡ ಮಕ್ಕಳಿಗೆ ಬಟ್ಟೆ, ಪುಸ್ತಕ ಮತ್ತಿತರ ಸವಲತ್ತು ವಿತರಿಸುತ್ತಿದ್ದೇವೆ. ಆದರೆ ಈ ವರ್ಷ ಗಡಿ ಭಾಗದ ಹಾಡಿ ಮಕ್ಕಳಿಗೆ ಪುಸ್ತಕ ವಿತರಿಸುವ ಅವಕಾಶ ಸಿಕ್ಕಿದ್ದು ನನ್ನ ಹುಟ್ಟಿದ ದಿನಕ್ಕೆ ಮಹತ್ವ ಬಂದಿದೆ. ಮುಂದೆಯೂ ಹೆಚ್ಚಿನ ಮಟ್ಟದಲ್ಲಿ ಸಹಾಯ ಹಸ್ತ ನೀಡುತ್ತೇನೆ ಎಂದರು.
ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕು ಮಾನಿಮೂಲೆ ಆಡಿಯಲ್ಲಿ ನಿಜವಾಗ್ಲೂ ಭಾಳ ಪುಟಾಣಿ ಹುಡುಗರ ಜೊತೆ ಎಲ್ರಿಗೂ ಬುಕ್ಸ್ ಕೊಡಿಸುವ ಮುಖಾಂತರ ಇವತ್ತು ಭಾಳ ಸಾರ್ಥಕವಾದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ ನಮ್ಮೆಲ್ಲ ಸ್ನೇಹಿತರು. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗುತ್ತೆ ಇಲ್ಲಿರ್ತಕ್ಕಂಥ ಜನರು. ಯಾಕಂತ ಹೇಳಿದ್ರೆ ಯಾರಿಗೆ ಹಸಿದವ್ರಿಗೆ ನಾವು ಊಟವನ್ನು ಕೊಟ್ಟಿದೆ ಆದರೆ ಅದು ನಿಜವಾದ ತೃಪ್ತಿ, ಅದೇ ಮಾನವೀಯತೆ ಮೌಲ್ಯ. ಹಾಗಾಗಿ ಇವತ್ತು ನಮ್ಮ ಈ ಕಾಡು ಜನರು ಏನು ಆಡಿಯಲ್ಲಿ ಎರಡು ಹಳ್ಳಿಗಳನ್ನ ಗುರುತಿಸಿ ಸುಮಾರು ಒಂದು 200 ಜನಕ್ಕೆ ಇವತ್ತು ಬುಕ್ಸನ್ನು ಕೊಡಿಸಿದ್ದಾರೆ. ನಿಜವಾಗ್ಲೂ ನಾನು ವಿಶೇಷವಾಗಿ ನಮ್ಮ ಮಾವಾದ ರಾಮಸ್ವಾಮಿ ಅವರು ಮತ್ತು ಅವ್ರ ಸ್ನೇಹಿತರಾದಂಥ ಜೀವಿಕಾ ತಂಡದ ಸದಸ್ಯರಾದಂಥ ಉಮೇಶ್ ಅವರು, ನಮ್ಮ ರುದ್ರಪ್ಪ ಅವರು ಎಲ್ಲರೂ ಸೇರಿ ಈ ಒಂದು ಬಹಳ ಒಂದು ಶಾಂಗ್ಲೀಯವಾದ ಒಂದು ಅರ್ಥಪೂರ್ಣವಾಗಿ ಮಕ್ಕಳಿಗೆ ಶೈಕ್ಷಣಿಕವಾಗಿ ಕಲಿಕಾ ಸಾಮಗ್ರಿಗಳನ್ನು ಕೊಡಿಸಿರೋದು ನಿಜವಾಗ್ಲೂ. ಮತ್ತು ಎಲ್ಲ ನನ್ನ ಸ್ನೇಹಿತರೆಲ್ಲ ನನ್ನ ಜೊತೆಗೂಡಿ ಅವರು ಇಂಥ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳಿ ಜೊತೆಯಲ್ಲಿ ಬಂದು ಎಲ್ಲ ನಮ್ಮ ನೈನ್ ಪಿಲ್ಲರ್ಸ್ ತಂಡದವ್ರಿಗೆ ನಾನು ವಿಶೇಷವಾದ ಅಭಿನಂದನೆಗಳು ಹೇಳ್ತೀನಿ. ಮತ್ತು ನಮ್ಮ ಕುಮಾರಿ ಮೇಡಮ್, ಇಲ್ಲಿರ್ತಕ್ಕಂಥ ಶಿಕ್ಷಕಿಯರು ಕುಮಾರಿ ಮೇಡಮ್ ಅವ್ರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇಂತಹ ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ, ಇಂಥ ಕಾರ್ಯಕ್ರಮವನ್ನ ನಾವು ನಿಮ್ಮ ಜೊತೆನಲ್ಲಿ ನಾವು ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಎಲ್ಲರೂ ಒಂದ್ಸಾರಿ ಚಪ್ಪಾಳೆ. ನಾವು ಇಲ್ಲಿ ಜೀವಿಕ ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು ಮೊದಲು. ಹಾಗಾಗಿ ನನಗೆ HD ಕೋಟೆ ತಾಲೂಕು ಬಹಳ ಚಿರಪರಿಚಿತ. ಹಾಗಾಗಿ ನಿನ್ನೆ ನಮ್ಮ ಸ್ನೇಹಿತರಾದಂಥ SK Gourish ಅವರ ಹುಟ್ಟುಹಬ್ಬ, ಹುಟ್ಟಿದ ದಿನ. ಹಾಗಾಗಿ ಅಲ್ಲಿ ಸಮಾಜಮುಖ ಕಾರ್ಯಕ್ರಮಗಳನ್ನ ಅಲ್ಲಿ ಇಟ್ಕೊಂಡಿದ್ವಿ. ಹಾಗೆ ಮೊನ್ನೆ ಒಂದು ಹೋದ ತಿಂಗಳು HD ಕೋಟೆ ತಾಲೂಕು ಬಂದಿದ್ವಿ. ಇಲ್ಲೆಲ್ಲಾದ್ರೂ ಸ್ವಲ್ಪ ಮಕ್ಕಳಿಗೆ ಏನಾದರೂ ಒಂದು ಪಠ್ಯ ಸಾಮಗ್ರಿಗಳನ್ನ ಕೊಡೋಣ ಅಂತ ಕೇಳಿದಾಗ ನನ್ನ ಸ್ನೇಹಿತರಾದ ಉಮೇಶ್ ಅವರು, ಇಲ್ಲ ಗ್ರಾಮಗಳಿಂತ ಹಾಡಿಯಲ್ಲಿ ಕೊಡೋದು ಬಹಳ ಒಳ್ಳೇದು ಅಂತ ಒಂದು ಒಳ್ಳೆಯ ಸೂಚನೆಯನ್ನ ಕೊಟ್ಟರು.
ಯಾರು ಮಾತಾಡೋದು?
ಹಾಗಾಗಿ ನಮ್ಮ ಸ್ನೇಹಿತರು ಅದಕ್ಕೆ ಒಪ್ಕೊಂಡ್ರು, ಹಾಡಿ ಆಗ್ಲಿ ಎಲ್ಲಾದ್ರಾಗ್ಲಿ ಬಹಳ ಒಳ್ಳೇದು ಅಂತ. ಹಾಗಾಗಿ ಇವತ್ತಿನ ದಿವಸ ನಿಮ್ಮ ಹಾಡಿಗೆ ಬಂದಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ನಮ್ಮ ಸ್ನೇಹಿತರು, ದೂರ ಆದ್ರೂ ಪರವಾಗಿಲ್ಲ ಅಲ್ಲಿಗೆ ಹೋಗೋಣ ಅಂತ ನಿಮ್ಮೆಲ್ಲರ ಹಾರೈಕೆ. ಆಮೇಲೆ ಈ ಪುಸ್ತಕ ತಗೊಳ್ಳೋದಲ್ಲ, ನೀವು ತಗೊಂಡು ಅದರಲ್ಲಿ ಅದನ್ನ ಉಪಯೋಗಿಸಿ ಈ ರಾಷ್ಟ್ರಕ್ಕೆ ನೀವು ಒಳ್ಳೆ ಪ್ರಜೆಗಳಾಗಬೇಕು, ಮುಖ್ಯಮಂತ್ರಿಗಳಾಗಬೇಕು, ಒಳ್ಳೆ ಅಧಿಕಾರಿಗಳಾಗಬೇಕು. ಆ ರೀತಿಯಲ್ಲಿ ಒಳ್ಳೆ ಆಗಿ ಹಾಡಿಯಲ್ಲಿರ್ತಕ್ಕಂಥ ಮಕ್ಕಳ ದೇಶವನ್ನ ಆಳ್ಬೇಕು, ಹೌದಲ್ವಾ?
ಒಳ್ಳೆ officer, IAS, gazetted officer.
ಯಾರ್ಯಾರೋ ದೇಶವನ್ನ ಆಳ್ತಾರೆ, ಇಲ್ಲಿಂದ ಬಂದಂತವ್ರಿಗೆ ಯಾಕಂದ್ರೆ ಆ ಕಷ್ಟ ಸುಖ ಏನಂತ ಗೊತ್ತಾಗುತ್ತೆ. ಈ ಹಾಡಿಯಲ್ಲಿ ಬೆಳೆದಂತ ಮಕ್ಕಳು ಪ್ರತಿಯೊಂದು ಗೊತ್ತಿರುತ್ತೆ. ಆ ನಿಟ್ಟಿನಲ್ಲಿ ನೀವು ಈ ದೇಶದ ಭವಿಷ್ಯ ಪ್ರಜೆಗಳಾಗಿ ಅಂತ ನಿಮ್ಮೆಲ್ಲ ಹಾರೈಸ್ತಾ, ಇವರ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮೆಲ್ರಿಗೂ ಒಂದೊಂದು ಕೆಲವು ಅವರ ಸಣ್ಣ ಒಂದು ಕಿರುಗು ಕಾಣಿಕೆ ಅಂತ ಹೇಳ್ತಾ, ಆ ಕಲಿಕಾ ಸಾಮಗ್ರಿ ಅದನ್ನ ಉಪಯೋಗಿಸ್ಕೊಳ್ಳಿ.
ಕಲಿಕಾ ಸಾಮಗ್ರಿ.
ಎಸ್ ಕೆ ಗೌರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಎಲ್ಲರೂ ಜೊತೆ ಚಪ್ಪಾಳೆಯನ್ನು ಕೊಡೋಣ.
ಚಪ್ಪಾಳೆ.
ಈ ಸಂದರ್ಭದಲ್ಲಿ ವಿ ರಾಮಸ್ವಾಮಿ, ಎಸ್ಕೆ ಗೌರೀಶ್, ಮಂಜುನಾಥ್, ಗೋವಿಂದರಾಜ್, ವೆಂಕಟೇಶ್ ಕುಮಾರ್, ಶ್ರೀಧರ್, ಸುರೇಶ್, ಶಿವಶಂಕರ್, ನಾಗೇಶ್, ಜಯರಾಮ್, ಮೂರ್ತಿ, ಸತೀಶ್, ಶ್ರೀನಿವಾಸ್, ಮುಗ್ ಶ್ರೀನಿವಾಸ್, ಮುನಿರಾಜ್, ಕೇಶವ್ ರೆಡ್ಡಿ, ನಾಗಭೂಷಣ, ರುದ್ರಪ್ಪ, ಶಿವಲಿಂಗು ಮತ್ತು ಹಾಡಿ ಜನರು ಮಕ್ಕಳು ಉಪಸ್ಥಿತರಿದ್ದರು.